ಎಸ್ನ ತುಮಕೂರಿನ ಪ್ರತಿಷ್ಠಿತ ಪೋದರ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಗಣಿತ ಮತ್ತು ಹಾಗಿನ ಕಲಾ ಮತ್ತು ವಿಜ್ಞಾನ ವಿಭಾಗದ ಅಂತರ್ಜಾಲ ಮಟ್ಟದ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ವಸ್ತು ಪ್ರದರ್ಶನದಲ್ಲಿ ವಿವಿಧ ಶಾಲೆಯ ಮಕ್ಕಳು ಸಹ ಭಾಗಿಯಾಗಿದ್ದಾರೆ. ಇನ್ನು ಮಕ್ಕಳಲ್ಲಿ ಅಡಗಿರುವಂತಹ ಪ್ರತಿಭೆಯನ್ನು ಹೊರಹಾಕುವುದೇ ಈ ಒಂದು ವಸ್ತು ಪ್ರದರ್ಶನದ ಮೂಲ ಉದ್ದೇಶ ಅಂತ ಹೇಳಿ ಈ ಸಂದರ್ಭದಲ್ಲಿ ಶಾಲೆಯ ಪ್ರಾಂಶುಪಾಲರು ಮತ್ತು ಹಾಗೇನ ಶಿಕ್ಷಕರು ಮತ್ತು ಹಾಗೇನ ಪೋಷಕರು ಸಹ ಉಪಸ್ಥಿತರಿದ್ದಾರೆ.
ನಮಸ್ಕಾರ. ನನಗೆ ಈ ಎಕ್ಸ್ಪೋದು ಟೈಟಲ್ ಬಹಳ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಸ್ಮಾರ್ಟ್ ಎಕ್ಸ್ಪೋ ಅಂತ ಇಟ್ಕೊಂಡಿರುವಂಥದ್ದು, ಸೈನ್ಸ್, ಮ್ಯಾಥ್ಸ್ ಮತ್ತು ಆರ್ಟ್ ಅಂತ ಮೂರದು ಕಾಂಬಿನೇಷನ್ ಇಟ್ಕೊಂಡು ಮಾಡಿರುವಂಥದ್ದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಬೇಸಿಕಲಿ ಈ ಥರದ್ದೊಂದು ಇಂಟರ್ ಡಿಸಿಪ್ಲಿನರಿ ಮಾಡೆಲ್ಲು ಮಕ್ಕಳಿಗೆ ಬೇಕಾಗುತ್ತೆ. ನನ್ನ ಪ್ರಕಾರ ಈ ಥರದ್ದೊಂದು ಎಕ್ಸಿಬಿಷನ್ನಲ್ಲಿ ಎರಡು ಉಪಯೋಗ ಮಕ್ಕಳಿಗಾಗುತ್ತೆ. ಒಂದು, ಅವರು ಇನ್ನೋವೇಟಿವ್ ಆಗಿರ್ತಾರೆ. ಅದ್ರ ಜೊತೆಯಲ್ಲಿ ಪಬ್ಲಿಕ್ ಬಂದಾಗ ಅವ್ರ ಜೊತೆ ಮಾತಾಡೋಂತಹ ಒಂದು ಕೆಪಾಸಿಟಿ ಬೆಳೆಯುತ್ತಲ್ಲ, ಸೊ ಪಬ್ಲಿಕ್ ಇಂಟರಾಕ್ಷನ್ ಸಹ ಆಗುತ್ತೆ. ಸೊ ಕಾಂಪಿಟೇಟಿವ್ ಆಗಿ ಬೆಳೀತಾರೆ. ಬೇರೆ ಬೇರೆ ಮಕ್ಕಳುಗಳು ಸಹ ಇಲ್ಲಿ ಬಂದಿರೋದ್ರಿಂದ ಅವ್ರಿಗೆ ಬೇರೆಯವರ ಇನ್ನೋವೇಷನ್ ಹೇಗಿದೆ ಅನ್ನೋದ್ರ ಪರಿಚಯನೂ ಆಗುತ್ತೆ. ಸೊ ಕಾಂಪಿಟೇಟಿವ್ ಮೆಂಟ್ಯಾಲಿಟಿ ಬರುತ್ತೆ, ಹಾಗೆಯೇ ಸೋಷಿಯಬಿಲಿಟಿ ಬೆಳೆಯುತ್ತೆ, ಮತ್ತು ಇನ್ನೋವೇಟಿವ್ ಆಗು ಇರ್ತಾರೆ ಅಂತ. ಸೊ ಈ ಒಂದು ಎಕ್ಸ್ಪೋ ಚೆನ್ನಾಗಿ ನಡೀತಾ ಇದೆ. ಪೋದಾರ್ ಸ್ಕೂಲ್ಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೇನೆ ಮತ್ತು ಈ ರೀತಿಯ ಇನ್ನೋವೇಟಿವ್ ಕೆಲಸಗಳು ಅವರು ಮುಂದೆ ಮಾಡಲಿ ಅಂತ ಆಶಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಲವಾ ಎಂ ಬಿ, ಪ್ರಾಂಶುಪಾಲರು, ಪೋದರ್ ಇಂಟರ್ನ್ಯಾಷನಲ್ ಸ್ಕೂಲ್, Tumkur. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಅಂತಾರಾಷ್ಟ್ರೀಯ ವಿಜ್ಞಾನ ದಿವಸದ ಅಂಗವಾಗಿ ನಮ್ಮ ಶಾಲೆಯಲ್ಲಿ ಗಣಿತ, ಕಲಾ ಮತ್ತು ವಿಜ್ಞಾನ ವಿಭಾಗದ ವಸ್ತು ಪ್ರದರ್ಶನವನ್ನು ಏರ್ಪಡಿಸಿದ್ದೇವೆ. ಇದು ಅಂತರ್ಶಾಲಾ ಮಟ್ಟದ ವಸ್ತು ಪ್ರದರ್ಶನವಾಗಿದ್ದು, ವಿವಿಧ ಶಾಲಾ ವಿದ್ಯಾರ್ಥಿಗಳು ಬಂದು ಇದರಲ್ಲಿ ಭಾಗವಹಿಸಿರುತ್ತಾರೆ. ಅದರಂತೆ ನಮ್ಮ ಶಾಲೆಯಲ್ಲಿ ಹೆಚ್ಚು ಕಡಿಮೆ ಐನೂರ ಇಪ್ಪತ್ತು ಮಾಡೆಲ್ಸು ಮತ್ತು ವರ್ಕಿಂಗ್ ಮಾಡೆಲ್ಸನ್ನು ಡಿಸ್ಪ್ಲೇ ಮಾಡಿದ್ದಾರೆ. ಕಲಾ ವಿಭಾಗದಲ್ಲಿ ಮುನ್ನೂರೈವತ್ತು ಆರ್ಟ್ ಮತ್ತು ಪೇಂಟಿಂಗ್ಸನ್ನೆಲ್ಲ ಡಿಸ್ಪ್ಲೇ ಮಾಡಿದ್ದಾರೆ. ಇದನ್ನು ಯಾಕಾಗಿ ನಾವು ಮಾಡ್ತೀವಿ ಅಂದರೆ, ಮಕ್ಕಳಲ್ಲಿ ಅಡಗಿರುವಂಥ ಸುಪ್ತವಾದ ಪ್ರತಿಭೆಯನ್ನು ಹೊರತಂದು ಅವರು ಮುಂದಿನ ಜೀವನದಲ್ಲಿ ವೈಜ್ಞಾನಿಕವಾಗಿ ಕಲಾ ಮಾಧ್ಯಮದಲ್ಲಿ ಮತ್ತು ಗಣಿತದಲ್ಲಿ ಅತಿ ಹೆಚ್ಚು ಸಂಶೋಧನೆಗಳನ್ನು ಮಾಡಿ ನಮ್ಮ ದೇಶಕ್ಕೂ, ತಂದೆ ತಾಯಿಯರಿಗೂ, ಶಾಲೆಗೂ ಮತ್ತು ಎಲ್ಲರಿಗೂ ಹೆಸರು ತರುವಂತಾಗಬೇಕು ಅಂತ ಹೇಳಿ ನಾವು ಈ ವಸ್ತು ಪ್ರದರ್ಶನವನ್ನು ಇಟ್ಟುಕೊಂಡಿರ್ತೇವೆ. ಶಾಲಾ ಮಂತ್ ಹಂತದಲ್ಲಿ ಇರುವುದರಿಂದ ಎಲ್ಲ ವಿದ್ಯಾರ್ಥಿಗಳು ಪ್ರತಿ ವರ್ಷವೂ ಇದರಲ್ಲಿ ಇನ್ವಾಲ್ವ್ ಆಗಿ ನಿಮ್ಮ ಪ್ರತಿಭೆಯನ್ನು ಹೊರಹಾಕಿ ಅದು ಮುಂದೆ ದೇಶಕ್ಕೂ ನಾಡಿಗೂ ಒಳಿತಾಗುತ್ತದೆ. ಈ ಸಂದರ್ಭದಲ್ಲಿ ಪೇರೆಂಟ್ಸ್, ತಂದೆ ತಾಯಿಯರು, ಪೋಷಕರು ಮತ್ತು ಗಾರ್ಡಿಯನ್ಸ್ ಅವರ ಸಪೋರ್ಟ್ ಅಥವಾ ಅವರ ಪ್ರೋತ್ಸಾಹದಿಂದ ಎಲ್ಲ ಮಕ್ಕಳು ಬಹಳ ಅದ್ಭುತವಾಗಿ ಅವರ ಪ್ರಾಜೆಕ್ಟ್ಗಳನ್ನು ಡಿಸ್ಪ್ಲೇ ಮಾಡಿದ್ದಾರೆ. ನಾನು ಮ್ಯಾನೇಜ್ಮೆಂಟಿಗೂ, ನಮ್ಮ ಪ್ರೇಕ್ಷಕರಿಗೂ, ಪೋಷಕರಿಗೂ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೂ ಶುಭವನ್ನು ಹಾರೈಸ್ತೇನೆ. ಒಳ್ಳೆಯದಾಗಲಿ.
ಈ ದಿನ ಪೋದಾರ್ ಅಂತಾರಾಷ್ಟ್ರೀಯ ಶಾಲೆ Tumkur ಇವರಿಂದ ಎರಡು ಸಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಪ್ರಯುಕ್ತವಾಗಿ ಈ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ, ಗಣಿತ ವಸ್ತು ಪ್ರದರ್ಶನ ಹಾಗೂ ಆರ್ಟ್ ಆ್ಯಂಡ್ ಕ್ರಾಫ್ಟಿಗೆ ಸಂಬಂಧಪಟ್ಟಂತೆ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ತುಂಬ ಸಂತೋಷವಾಯಿತು. ಅದು ಜೊತೆಗೆ ಇಂಟರ್ ಸ್ಕೂಲ್ಸು ಕಾಂಪಿಟೇಷನ್ ಅನ್ನೋದಿದೆ, ಅದು ಸಹ ತುಂಬ ಸಂತೋಷ ಆಯಿತು. ಈ ಒಂದು ಇದಕ್ಕೆ ಈ ಥರ ಕಾರ್ಯ ಇದು ಈ ಥರ ವಸ್ತು ಪ್ರದರ್ಶನಗಳನ್ನು ಮಾಡೋದ್ರಿಂದ ಮಕ್ಕಳಲ್ಲಿ ಕ್ರಿಯೇಟಿವಿಟಿ ಬೆಳೆಯುತ್ತೆ ಮತ್ತು ಪ್ರಶ್ನೆ ಮಾಡ್ತಕ್ಕಂಥದ್ದು. ಅಲ್ಲೇ ಅವರು ನಾವು ತರಗತಿಗಳಲ್ಲಿ ಏನು ಕಲ್ತಿರ್ತಾರೆ ಅದಕ್ಕೆ ಇಲ್ಲಿ ಒಂದು ಪ್ರಾಕ್ಟಿಕಲಾಗಿ ಅದನ್ನು ಪರೀಕ್ಷೆ ಮಾಡಿ ನೋಡೋದಕ್ಕೆ ಅವಕಾಶ ಆಗಿರ್ತದೆ. ಇದು ಮುಂದೆ ವಿದ್ಯಾರ್ಥಿಗಳಲ್ಲಿ ಒಳ್ಳೆಯ ಸ್ಕಿಲ್, ನಾವೇನು ಇವತ್ತು ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಏನು ಉದ್ದೇಶ ಇಟ್ಕೊಂಡಿದ್ವಿ, ಸ್ಕಿಲ್ ಇಲ್ಲ ನಮ್ಮ ಈ ಇಂದಿನ ವ್ಯವ ಶಿಕ್ಷಣ ವ್ಯವಸ್ಥೆ ಅಥವಾ ಪದ್ಧತಿಯಲ್ಲಿ. ಸೊ ಅದಕ್ಕೆ ಬೆಳೆಯೋದಕ್ಕೆ ಸಹಕಾರಿಯಾಗುತ್ತೆ. ನಮ್ಮ ದೇಶದಲ್ಲಿ ಏನು ಸ್ಕಿಲ್ಡ್ ಈ ಥರ ಈ ಥರ ಏನು ವಸ್ತು ಪ್ರದರ್ಶನಗಳ ಮಾಡೋದ್ರಿಂದ ಮಕ್ಕಳಲ್ಲಿ ವೈಜ್ಞಾನಿಕವಾಗಿ ಆಲೋಚನೆ ಮಾಡ್ತಕ್ಕಂಥದ್ದು, ಸ್ಕಿಲ್ ಡೆವಲಪ್ಮೆಂಟು, ಈ ಥರ ಸಾಕಷ್ಟು ಕೌಶಲ್ಯಗಳನ್ನು ಅಭಿವೃದ್ಧಿ ಮಾಡ್ಕೊಂಡು ಮಕ್ಕಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಶಸ್ವಿ ಆಗೋದಕ್ಕೆ ಸಹಕಾರ ಆಗುತ್ತೆ. ಸೊ ಇಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದ್ರಿಂದ ಪೋದಾರ್ ಅಂತಾರಾಷ್ಟ್ರೀಯ ಶಾಲೆಗೆ ನಾನೊಬ್ಬ ಪೋಷಕನಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.